ಯೋ, ಎಂತ ಇದು ದಪ್ಪ ಉಂಟು. ನಮ್ಮ ಮನೆ ಹತ್ತಿರವೇ ಆದದ್ದಿದು. ಎಷ್ಟು ದಪ್ಪ ಉಂಟು ನೋಡುವಾಗಲೇ ಹೆದರಿಕೆ ಆಗ್ತದೆ ಅಲ್ಲ. ಈಗಿರೋ ಹಾವೆಲ್ಲ ಬಂದರೆ ಎಷ್ಟೇ ಹೆದರಿಕೆ ಆಗ್ತದೆ ಗೊತ್ತುಂಟ? ನೋಡಿ ಅಂತೆ, ಲೈಟೆಲ್ಲ ಬಿಡುದು ನೋಡುವಾಗ ಹೆದರಿಕೆ ಆಗ್ತದೆ. ನಮ್ಮ ಮನೆ ಹತ್ತಿರವೇ, ಸ್ವಲ್ಪ ದೂರ ಅಷ್ಟೇ. ನೋಡಿ ಅಂತೆ, ಅದರ ಆ ಡಿಸೈನ್ ಎಲ್ಲ ಭಯ ಆಗ್ತದೆ. ಆಗಿರೋ ಹಾವೆಲ್ಲ ಒಳಗೆ ಮನೆ ಒಳಗೆಲ್ಲ ಬಂದರೆ. ನೋಡಿ ನೋಡಿ, ತಲೆ ತಲೆ ನೋಡಿ ನೋಡಿ, ತಲೆ ಹೋಗುದು ನೋಡಿ ಅಂತೆ, ಕೆಳಗೆ ಹೋಗ್ತುಂಟು ಅಕ್ಕ. ಅದು ಹೆಬ್ಬಾವಂತೆ ಆಯ್ತಾ, ಎಷ್ಟು ತೋರುಂಟಲ್ಲ, ಮನುಷ್ಯನನ್ನೇ ಸಾಯಿಸಿ ಬಿಡ್ಬೋದು ಅದು. ನೋಡಿ ಅಂತೆ, ಹೋಗ್ತಾ ಉಂಟು. ನಾವು ಕಾಡಲ್ಲಿರುದ ಊರಲ್ಲಿರುದ ಅಂತೇಳಿ ಸಂಶಯ ಬರ್ತುಂಟು ನೋಡಿ. ಇಂಥ ಹಾವುಗಳೆಲ್ಲ ಕಾಣುವಾಗ ಹಾಗೆ ಅನಿಸ್ತದೆ ನೋಡಿ ಅಂತೆ. ಹೋಯ್ತು ಹೋಯ್ತು, ಹೋಗ್ತಾ ಉಂಟು ಅಲ್ಲಿ ನೋಡಿ, ಹೋಗ್ತಾ ಉಂಟು. ಈಗ ಹೋಗ್ತಾ ಬಂತು ಅಕ್ಕ, ಸ್ವಲ್ಪ ಕಾಣ್ತದೆ ನೋಡಿ. ಓ, ಅಲ್ಲಿ ಹೋಗ್ತಾ ಉಂಟು. ನಮ್ಮನೆಲ್ಲ ತಿಂದಿತ್ತು ಹಿಡ್ದು ಅಷ್ಟೇ ಉಂಟದು ನೋಡಿ ಅಂತೆ.